ಹೌದು, ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿರುವ ಆಸ್ತಿಗಳಿಗೆ ಎ ಮತ್ತು ಬಿ ಖಾತೆ ಮಾಡಲು ಸರ್ಕಾರ ಆದೇಶ ನೀಡಿದ ಕೂಡಲೇ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಅವರು ಸರಣಿ ಸುದ್ದಿಗೋಷ್ಠಿಗಳನ್ನು ನಡೆಸಿ ಯಾವುದೇ ಅಕ್ರಮಕ್ಕೆ ಆಸ್ಪದ ನೀಡದಂತೆ ನಗರ ವ್ಯಾಪ್ತಿಯ ಎಲ್ಲಾ ಆಸ್ತಿಗಳ ಖಾತೆ ಮಾಡಿಸಿಕೊಡಲಾಗುವುದು ಎಂದು ಹೇಳಿದ್ರು. ಆದರೆ ಶಾಸಕರ ಮಾತನ್ನ ಗಾಳಿಗೆ ತೂರಿರುವ ನಗರಸಭೆ ಅಧಿಕಾರಿಗಳು ಸರ್ಕಾರ ನೀಡಿದ್ದ ಗಡುವಿನಲ್ಲಿ ಕೇವಲ ನಾನೂರು ಖಾತೆಯಷ್ಟೇ ಮಾಡಲು ಸಫಲರಾಗಿದ್ದು, ಇದರಲ್ಲಿ ಖಾಸಗಿ ಬಡಾವಣೆಗಳ ಏಕಾತೆಗಳೇ ಮುನ್ನೂರಕ್ಕೂ ಹೆಚ್ಚಿವೆ ಎಂಬ ಆರೋಪಗಳು ವಾರ್ಡುವಾರು ಕೌಂಟರ್ ತೆಗೆದು ಅಧಿಕಾರಿಗಳನ್ನ ನೇಮಿಸಿ ಅರ್ಜಿಗಳನ್ನ ಸ್ವೀಕರಿಸಿದ್ದ ನಗರಸಭೆ ನಾಗರಿಕರಿಂದ ಪಡೆದ ಅರ್ಜಿಗಳನ್ನ ಸಮರ್ಪಕವಾಗಿ ಇಡಲೂ ಸಾಧ್ಯವಾಗದೆ ನಗರಸಭೆಯಲ್ಲಿ ಎಸೆದಿದ್ರ. ಇನ್ನು ನಾಗರಿಕರೇ ನಗರಸಭೆಗೆ ಹೋಗಿ ತಮ್ಮ ತಮ್ಮ ಅರ್ಜಿಗಳನ್ನ ಹುಡುಕಾಡಿ ತಂದು ಖಾತೆ ಮಾಡುವಂತೆ ಮನವಿ ಮಾಡುವುದು ಸಾಮಾನ್ಯವಾಗಿದ್ದು, ನಗರಸಭೆ ನಿರ್ಲಕ್ಷ್ಯದ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗುತ್ತಿದೆ. ಕಳೆದ ಮೇ ಹತ್ತಕ್ಕೆ ಸರ್ಕಾರ ಖಾತೆ ಮಾಡಲು ನೀಡಿದ್ದ ಗಡುವು ಮುಗಿದಿದ್ದು, ಸರ್ಕಾರ ಮತ್ತೆ ಮೂರು ತಿಂಗಳ ಕಾಲ ಗಡುವು ವಿಸ್ತರಿಸಿದೆ. ಆದರೆ ಸರ್ಕಾರ ಅವಧಿ ವಿಸ್ತರಣೆ ಮಾಡದಿದ್ದರೆ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಖಾತೆದಾರರ ಪರಿಸ್ಥಿತಿ ಏನಾಗುತ್ತಿತ್ತು ಎಂಬ ಪ್ರಶ್ನೆಗೆ ನಗರಸಭೆ ಅಧಿಕಾರಿಗಳೇ ಉತ್ತರಿಸಬೇಕಿದ್ದು, ಮೂರು ತಿಂಗಳ ಅವಧಿಯಲ್ಲಿ ಸಮರ್ಪಕ ಖಾತೆ ಮಾಡುವಲ್ಲಿ ವಿಫಲವಾಗುವ ಜೊತೆಗೆ ಶಾಸಕರ ಸೂಚನೆಯನ್ನು ಪಾಲಿಸದ ನಗರಸಭೆ ಅಧಿಕಾರಿಗಳ ವಿರುದ್ಧ ಯಾವ ರೀತಿಯ ಕ್ರಮವನ್ನ ಶಾಸಕರು ವಹಿಸಲಿದ್ದಾರೆ ಎಂಬುದನ್ನ ಕಾದು ನೋಡಬೇಕಿದೆ. ಇನ್ನು ಪ್ರಸ್ತುತ ಆಗಿರುವ ಖಾತೆಗಳಲ್ಲಿ ಖಾಸಗಿ ಬಡಾವಣೆಗಳ ಖಾತೆಗಳೇ ಹೆಚ್ಚಾಗಿವೆ ಎಂಬ ಆರೋಪಗಳು ಕೇಳಿಬಂದಿದ್ದು, ನಾಗರಿಕರ ಖಾತೆಗಳಿಗಿಂತ ಖಾಸಗಿ ಬಡಾವಣೆಗಳ ಖಾತೆಗಳಿಗೆ, ಅದರಲ್ಲೂ ಎ ಖಾತೆಗಳಿಗೆ ಹೆಚ್ಚು ಮುತುವರ್ಜಿ ತೋರಲು ಕಾರಣವೇನು ಎಂಬ ಬಗ್ಗೆ ಶಾಸಕರು ಸಮರ್ಪಕ ತನಿಖೆ ನಡೆಸಿ ಶಿಸ್ತು ಕ್ರಮ ಕೈಗೊಳ್ಳಬೇಕೆಂದು ಪ್ರಜ್ಞಾವಂತರು ಆಗ್ರಹಿಸಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರ ನಗರಸಭೆಯಿಂದ ಈ ಹಿಂದೆ ಖಾತಾ ಆಂದೋಲನ ಆರಂಭವಾದ ವೇಳೆ ಮೂರು ಸಾವಿರದ ನಾನೂರು ಅರ್ಜಿಗಳನ್ನು ನಾಗರಿಕರು ಸಲ್ಲಿಸಿದ್ದಾರೆ. ಇವುಗಳನ್ನು ಪರಿಶೀಲನೆ ನಡೆಸಿ ಎರಡು ಸಾವಿರದ ನಾನೂರು ಅರ್ಜಿಗಳು ಸಮರ್ಪಕವಾಗಿರುವುದಾಗಿ ನಿರ್ಧರಿಸಿದ್ದು, ಪ್ರತಿನಿತ್ಯ ಐವತ್ತು ಖಾತೆಗಳಂತೆ ಇದೀಗ ಖಾತೆ ಮಾಡಲಾಗುತ್ತಿದೆ ಎಂದು ನಗರಸಭೆ ಪೌರಾಯುಕ್ತ ಮನ್ಸೂರ್ ಅಲಿ ಅವರು ಹೇಳಿದ್ದಾರೆ. ಆದರೆ ವಾರ್ಡ್ವಾರು ಪಡೆದಿರುವ ಅರ್ಜಿಗಳನ್ನು ನಗರಸಭೆಯ ಸರಂಬಿ ಸಭಾಂಗಣದಲ್ಲಿ ಹಾಕಲಾಗಿದ್ದು, ಸಾರ್ವಜನಿಕರು ತಮ್ಮ ತಮ್ಮ ಅರ್ಜಿಗಳನ್ನು ಹುಡುಕಲು ತೀವ್ರ ಹರಸಾಹಸ ಪಡುತ್ತಿರುವ ವಿಡಿಯೋಗಳು ctv ನ್ಯೂಸ್ಗೆ ಲಭ್ಯವಾಗಿವೆ. ಅರ್ಜಿಗಳನ್ನು ಸ್ವೀಕರಿಸಿದ ನಗರಸಭೆ ಅಧಿಕಾರಿಗಳು ಅವುಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಲು ವಿಫಲರಾಗಿದ್ದಾರೆ ಎಂಬುದಕ್ಕೆ ಈ ವಿಡಿಯೋಗಳೇ ನಿದರ್ಶನವಾಗಿದೆ.
ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಯಲ್ಲಿ ಬಿ ಖಾತೆಗೆ ಸಂಬಂಧಪಟ್ಟಂಗೆ ಸುಮಾರು ಮೂರು ಸಾವಿರದ ನಾಲ್ಕುನೂರು ಅರ್ಜಿಗಳು ನಮಗೆ ಸ್ವೀಕೃತವಾಗಿದ್ದು, ಅದರೆಲ್ಲ ಪರಿಶೀಲನೆ ಮಾಡಿ ಎರಡು ಸಾವಿರದ ನಾಲ್ಕುನೂರಕ್ಕೂ ಹೆಚ್ಚು ಅರ್ಜಿಗಳು ಎಲಿಜಿಬಲ್ ಇರ್ತಕ್ಕಂಥ ಅರ್ಜಿಗಳನ್ನು ಎಲ್ಲ ಸ್ಕ್ರೂಟ್ನಿ ಮಾಡಿ ನಾವು ಈಗ ಆಲ್ರೆಡಿ ನಾಲ್ಕುನೂರಕ್ಕೂ ಹೆಚ್ಚು ಖಾತೆಗಳನ್ನು ಬಿ ಖಾತೆಗಳನ್ನು ರೆಡಿ ಮಾಡಿದ್ದೀವಿ. ಇನ್ನೂ ಸುಮಾರು ಎರಡು ಸಾವಿರದಷ್ಟು ಖಾತೆಗಳು ಪ್ರೊಸೆಸ್ ನಡೀತಾ ಇದೆ. ಪ್ರತಿದಿನ ನೂರರಿಂದ ಐವತ್ತರಿಂದ ನೂರು ಖಾತೆಗಳನ್ನು ಮಾಡ್ತಾ ಇದ್ದಾರೆ. ಅದು ಹಂತ ಹಂತವಾಗಿ ಪ್ರತಿ ವಾರ್ಡಲ್ಲಿ ಮಾನ್ಯ ಶಾಸಕರು ನಿರ್ದೇಶನ ಕೊಟ್ಟಿದ್ದರು, ಅದನ್ನು ಪ್ರತಿ ವಾರ್ಡಲ್ಲಿ ಕಾರ್ಯಕ್ರಮ ಮಾಡಿ ಕೊಡೋಣ ಅಂತ. ಆ ಥರ ಅವರ ನಿರ್ದೇಶನ ಮತ್ತು ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಇದ್ದಾರೆ, ಅವರು ಎಲ್ಲ ಸೇರಿಸ್ಕೊಂಡು ನಾವು ವಾರ್ಡ್ ವೈಸ್ ಒಂದು ಕಾರ್ಯಕ್ರಮ ಮಾಡಿ ಅದನ್ನು ಹಂಚಿಕೆ ಮಾಡ್ತೀವಿ. ಸರ್, ಏನಾಗಿದೆ ಅಂತ ಹೇಳಿದರೆ ನಮಗೀಗ ಫೆಬ್ರವರಿ ಎಂಡಿಗೆ ಇದು ಆರಂಭ ಆಯಿತು. ಅದಾದ ನಂತರ ನಾವೆಲ್ಲ ಸುಮಾರು ತುಂಬ ಅಪ್ಲಿಕೇಶನ್ಸ್ ಬಂದಿದ್ವಲ್ಲ, ಎಲ್ಲ ಅಪ್ಲಿಕೇಶನ್ ಸ್ಕ್ರೂಟ್ನಿ ಮಾಡೋಕ್ಕೆ ಒಂದು ಹದಿನೈದು ದಿನದಿಂದ ಒಂದು ತಿಂಗಳು ಕಾಲಾವಕಾಶವನ್ನು ತೆಗೆದುಕೊಂಡ್ರು. ಅಷ್ಟರೊಳಗೆ ಟ್ಯಾಕ್ಸ್ ಮಾರ್ಚ್ ಎಂಡ್ ಐತಲ್ಲ, ಮಾರ್ಚ್ ಎಂಡ್ ಆದ ತಕ್ಷಣ ಮತ್ತೆ ನೆಕ್ಸ್ಟ್ ಫೈನಾನ್ಷಿಯಲ್ ಇಯರಿಗೆ ಪ್ರತಿಯೊಬ್ಬರು ಜನ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಆಲ್ರೆಡಿ ಹಿಂದೆ ನಾವು ಕಟ್ಟಿದ್ದೀವಿ, ಮತ್ತೊಮ್ಮೆ ಕಟ್ಟಬೇಕಂತ ಕೆಲವರೆಲ್ಲ ವಿಳಂಬ ಮಾಡಿದರು. ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಿ ಎಲ್ಲ ಮತ್ತೆ ನಾವು ಎಲ್ಲ ಮೂಮೆಂಟ್ ಮಾಡಿದ್ದೀವಿ. ಎಲ್ಲ ತುಂಬ ಸ್ಪೀಡಪ್ ಸ್ಪೀಡಪ್ ಆಗಿದ್ದಾವೆ. ಈಗ ವಿತಿನ್ ಒಂದು ಹದಿನೈದು ದಿನ ಒಂದು ಇಪ್ಪತ್ತು ದಿನದಲ್ಲಿ ಎಲ್ಲ ಎಲಿಜಿಬಲ್ ಅರ್ಜಿಗಳನ್ನೆಲ್ಲ ಕ್ಲಿಯರ್ ಮಾಡ್ತೀವಿ ಸರ್.
ಒಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ನಗರಸಭೆ ಖಾತೆ ವಿಚಾರದಲ್ಲಿ ರಾಜ್ಯದಲ್ಲಿಯೇ ಅತ್ಯಂತ ಹಿಂದುಳಿದಿದ್ದು, ಜಿಲ್ಲೆಯ ಇತರೆ ತಾಲೂಕುಗಳಲ್ಲಿ ಈಗಾಗಲೇ ಖಾತೆಗಳನ್ನ ಮಾಡಿ ಹಂಚಿಕೆಯೂ ಮಾಡಲಾಗಿದೆ. ಅಲ್ಲದೆ ಸಲ್ಲಿಕೆಯಾಗಿದ್ದ ಎಲ್ಲ ಸಮರ್ಪಕ ಅರ್ಜಿಗಳ ಖಾತೆ ಮುಗಿಸಲಾಗಿದೆ. ಆದರೆ ಚಿಕ್ಕಬಳ್ಳಾಪುರ ನಗರಸಭೆ ಮಾತ್ರ ಸರ್ಕಾರ ನೀಡಿದ್ದ ಅವಧಿ ಮುಗಿದ ನಂತರ ಖಾತೆ ಮಾಡಲು ಆರಂಭಿಸಿರುವುದು ವಿಪರ್ಯಾಸ. ಇದಕ್ಕೆ ಕಾರಣವೇನು ಮತ್ತು ಕಾರಣ ಯಾರು ಎಂಬ ಬಗ್ಗೆ ಶಾಸಕರು ಸಮರ್ಪಕ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವರೇ ಎಂಬುದನ್ನು ಕಾದು ನೋಡಬೇಕಿದೆ. ಅಂಬರೀಷಿಯನ್, CTV news, Chikkaballapur.